ಕೊನೆಯದಾಗಿ ನಿಮ್ಮ ಅವಧಿಯಲ್ಲಿ ನಾನು ಮಾಡಲೇಬೇಕು, ನನ್ನ ಅವಧಿ ಮುಗಿಯೋದ್ರೊಳಗೆ ಅನ್ನುವಂತಹ ಒಂದಿಷ್ಟು ವಿಚಾರಗಳಿದ್ದರೆ, ಕೆಲಸಗಳಿದ್ದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಚಿತ್ರರಂಗದ ಸೂರೇ ಕಾಣದೇ ಇರ್ತಕ್ಕಂಥ ಅನೇಕರು ಈ ತೊಂಬತ್ತ್ಮೂರು ವರ್ಷದವರೆಗೂ ಒಂದು ನೆಲೆ ಇಲ್ಲದೆ ಬದುಕಿದ್ದಾರೆ. ಅವ್ರುಗಳಿಗೊಂದು ಸೂರನ್ನು ಕೊಡಿಸ್ಬೇಕು ಅಂತ ಆಸೆ ಇದೆ ರೀ. ಇದು ಒಂದೇ ನನ್ನ ಕನಸು ನಿಜವಾಗ್ಲೂ. ಯಾಕೆಂದರೆ ಯಾವ ಒಬ್ಬ ವ್ಯಕ್ತಿನೂ ಒಂದು ಒಂದು ಸೂರು ನೋಡದೆ ಹೋಗಬಾರ್ದು ರೀ. ಅನೇಕರು ಹೋಗಿದ್ದಾರೆ. ನಮ್ಮ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ದ ದೇವರಂಥ ಮನುಷ್ಯರುಗಳು, ಅವ್ರು ಖಂಡಿತವಾಗ್ಲೂ ನಮ್ಗೆ ಸಹಕರಿಸ್ತಾರೆ ನಮ್ಮ ಈ ಇಂಡಸ್ಟ್ರಿಗೆ. ಯಾಕೆಂದರೆ ಇನ್ನು ಏಳು ವರ್ಷಕ್ಕೆ ನೂರು ವರ್ಷ ಆಗ್ತಿದೆ, ಖಂಡಿತವಾಗ್ಲೂ ನಮಗೊಂದು ದಾರಿ ತೋರಿಸ್ತಾರೆ ಅನ್ನೋ ನಂಬಿಕೆ ಇದೆ ರೀ.
ಎಸ್ ಸರ್ ಮೇಡಮ್, ಇದೆಲ್ಲದರ ಜೊತೆಗೆ ಡಿಜಿಟಲೀಕರಣ ಆಗಿದೆ, ಸೊ ಡಿಜಿಟಲ್ ಯುಗ ಬಂದಿದೆ. ಚಿತ್ರೋದ್ಯಮದಲ್ಲಿ ಸಾಕಷ್ಟು ನೀವು ಅಂದರೆ ಭಾವುಕರಾಗಿ ಮಾತನಾಡ್ತಾ ಇದ್ರಿ, ಅಷ್ಟು ವರ್ಷಗಳಿಂದ ಕೆಲಸ ಮಾಡೋರಿಗೆ ಒಂದಿಷ್ಟು ನೆಲೆಗಳು ಬೇಕು, ಬೆಲೆಗಳು ಬೇಕು ಅನ್ನೋಂಥ ರೀತಿಯಲ್ಲಿ. ಬಟ್ ಇವತ್ತು ಉದ್ಯಮದಲ್ಲಿ ಹಿಂದೆ ಕೆಲಸ ಮಾಡ್ತಿದ್ದಂಥವ್ರಿಗೆ, ಸಾಕಷ್ಟು ಹಿರಿಯರಿಗೆ ಮತ್ತು ಆ ರೀತಿಯ ಕೆಲಸಗಳಿಗೆ ಸಿಗ್ತಾ ಇಲ್ಲ ಅನ್ನೋಂಥ ಕೊರಗು ಬೇಸರ ಕೂಡ ಇದೆ. ಅದನ್ನು ಹೇಗೆ ಗಮನಿಸ್ತೀರಿ ಅಂತ?
ಸರ್, ಅದು ನಾವಿವಾಗ ಇದು ಒಂದು ದಿವಸ, ಒಂದು ರಾತ್ರಿ, ಒಂದು ಹಗಲಿನಲ್ಲಿ ಬದ್ ಆಗುತ್ತೆ ಅನ್ನೋದು ನಾನು ಒಪ್ಪಲಾರೆ. ನಮ್ಮಲ್ಲಿ ನಡ್ಕೊಂಡು ಬಂದಂಥ ರೀತಿಗಳು ಹಾಗೆ ನಡ್ಕೊಂಡು ಬಂದಿದೆ. ಈಗ ನನಗೆ ಎಂಬತ್ತ ಮೂರಲ್ಲಿಂದ ಎಂಬತ್ತೈದು, ಎಂಬ ತೊಂಬತ್ತ ಆರವರೆಗೂ ನನಗೆ ಒಂದು ಜನಪ್ರಿಯತೆ ಇತ್ತು, ನಮಗೆ ಯೌವನ ಇತ್ತು, ನಾವು ಸಿನಿಮಾಗಳಲ್ಲಿ ನಟಿಸಿದ್ವಿ, ಆಯಿತಾ. ಆದರೆ ಅದನ್ನೇ ನಾನು ಈಗಲೂ ಎಕ್ಸ್ಪೆಕ್ಟ್ ಮಾಡೋದಂತ ಇದೆ ನೋಡಿ. ಒಂದು ಒಂದು ಕಾಲ ಕಾಲಕ್ಕೆ ಮನುಷ್ಯನು ಬದಲಾಗ್ತಾನೆ. ಸೊ ಅದು ಆ ಬದಲಾವಣೆಯನ್ನು ಬಯಸಿರ್ತಕ್ಕಂಥ ಉದ್ಯಮದಲ್ಲಿ ನಾವು ನಮ್ಮವರನ್ನು ಅವರಿಗೆ ಸ್ವತಂತ್ರವಾಗಿ ಬದುಕಲಿಕ್ಕೆ, ಅವರ ಆರೋಗ್ಯ, ಅವ್ರಿಗೊಂದು ಸೂರು, ಅವ್ರಿಗೆ ಆರೋಗ್ಯ ಸೂರು, ಅವರ ಸ್ವತಂತ್ರವಾಗಿ ಎಲ್ಲರೂ ಪ್ರೀತಿಯಿಂದ ಕಾಣುವಂಥ ದಿನಗಳು, ಪಾಲ್ಗೊಳ್ಳುವಂಥ ದಿನಗಳು, ಒಟ್ಟಿಗೆ ಇರುವಂಥ ದಿನಗಳನ್ನು ಕಾಣುವಂಥ ಒಂದು ಸಿಚುವೇಶನ್ನ ತಯಾರು ಮಾಡಬೇಕು ಅಂತ ಇದ್ದೀವಿ ಸರ್.
ಎಸ್ ಮೇಡಮ್, ಕೊನೆಯದಾಗಿ ನೀವು ಹಿಂದೆ ಕೂಡ ಅಧ್ಯಕ್ಷರಾಗಿದ್ರಿ, ಈ ಬಾರಿ ನೀವು ಅಧ್ಯಕ್ಷ ಆಗಲೇಬೇಕಂತ ನಿರ್ಧಾರ ಯಾಕಾಯಿತು, ಅದು ಸಾಕಾರಗೊಂಡಿದೆ, ಏನು ಹೇಳ್ತೀರಿ ಅಂತ?
Thank you ಸರ್. ನಾನು ಇಲ್ಲಿಗೆ ವಾಪಸ್ ಬರಬಾರ್ದು ಅಂತಲೇ ಇದ್ದೆ. ಅಂದರೆ ಒಂದು ಸಲ ಅಷ್ಟು ದೊಡ್ಡ ಕಾರ್ಯಕ್ರಮಗಳನ್ನ ಮಾಡಿ ಅಷ್ಟು ಎಲ್ಲರೂ ನಮ್ಮನ್ನು ಪ್ರೀತಿಯಿಂದ ಕಂಡಿದ್ದಾರೆ, ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಇದ್ದೆ. ಆದರೆ ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನನಗೆ ರಾಕ್ಲೈನ್ ವೆಂಕಟೇಶ್ ಸರ್ ಬಂದು ನನ್ನ ಹತ್ರ ಒಂದು ಕೇಳಿದ್ರು, ಅಮ್ಮ ಇದು ಒಂದು ಸಲ ನನಗೋಸ್ಕರ ಪ್ರಾಮಿಸ್ ಮಾಡಿ ನೀವು ಚಿತ್ರ ಇದು ವಾಣಿಜ್ಯ ಮಂಡಳಿಗೆ ಬನ್ನಿ. ಇವತ್ತೇನೋ ನಾನು ಇಲ್ಲಿ ಕೂತಿದ್ದೀನಿ ಅಂದರೆ ರಾಕ್ಲೈನ್ ವೆಂಕಟೇಶ್ ಅವರು ನನಗೆ ಅವರೇ ಸ್ಫೂರ್ತಿ, ಅವರೇ ನನ್ನ ಕ ಪಾಪ ನನಗೋಸ್ಕರ ಅವರಲ್ಲಿ ನಿಂತು ಶ್ರಮ ವಹಿಸು ಅವರು ಜನರ ಹತ್ರ ಓಟ್ ಕೇಳಿ ಗೆಲ್ಲಿಸ್ಬೇಕು ಅಂತ ಕೇಳಿದ್ದಾರೆ. ಯಾಕೆಂದರೆ ನನಗೆ ಅಷ್ಟು ನಂಬಿಕೆ ಇತ್ತು, ನನ್ನ ನಿಲ್ಲಿಸಿದವರು ಅವರು. ಎರಡನೇದಾಗಿ ಸಾರಾ ಗೋವಿಂದು, ಸಾರಾ ಗೋವಿಂದವ್ರನ್ನ ನಾನು ಮರೆಯೋಕ್ಕಾಗಲ್ಲ, ಅವರು ಅಧ್ಯಕ್ಷ ಸ್ಥಾನದಲ್ಲಿದ್ದರು. ಒಂದು ಸಾರಿ ಈ ಥರ ನಾನು ಕೇಳಿದ್ದಾರೆ, ನಾನು ಬರಲ್ಲ, ಏನು ಮಾಡೋದು ಹೇಳಿ ಅಂತ ಕೇಳಿದಾಗ ನಿಂತು ನೀವು ಬನ್ನಿ ನಾನು ಬಿಟ್ಕೊಡ್ತೀನಿ ಅಂತ ಹೇಳಿದಂಥ ಭಾಳ ಹೃದಯ ವೈಶಾಲ್ಯತೆ ಇರುವಂಥ ವ್ಯಕ್ತಿ ಗೋವಿಂದು ಅವರು. ಸೊ ಸಾರಾ ಗೋವಿಂದು ಅವರು ನನಗೆ ಬಿಟ್ಕೊಟ್ರು. ಅವ್ರು ಬಿಟ್ಕೊಟ್ಟು ಅವ್ರ ಬಗ್ಗೆ ನನಗೆ ಗೌರವ ಇದೆ. ಈವನ್ ಮುನಿರತ್ನ ಅವರು, ಹಾಗೆ ಚಿಂಗಾರಿ ಮಹಾದೇವ್ ಅವರು ನನಗೆ ಬಿಟ್ಕೊಟ್ರು. ನಾನು ಅವರಿಗೆಲ್ಲರನ್ನೂ ಸ್ಮರಿಸ್ತೇನೆ. ಇಂಡಸ್ಟ್ರಿನಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿ ಅಂತ ಬಿಟ್ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಕೇಳ್ಕೊಳ್ತೇನೆ. ಹಾಗೆ ಚುನಾವಣೆ ನಿನ್ನೆವರೆಗೂ ಆಯಿತು. ಇವತ್ತಿಂದ ನಾವೆಲ್ಲರೂ ಸ್ನೇಹಿತರು, ಇಡೀ ಉದ್ಯಮ ಒಂದೇ ನಮಗೆ. ನನಗೆ ನನ್ನ ಮನಸ್ಸಿನಲ್ಲಿ ಯಾವುದೂ ಇಲ್ಲ.
Yes ma'am, thank you, all the best ma'am, ಒಳ್ಳೆಯದಾಗಲಿ.
Thank you sir, thank you sir, ನಮಸ್ತೆ.
ಎಸ್, ಇದಿಷ್ಟು ಅಧ್ಯಕ್ಷೆಯಾಗಿ ಅಧಿಕಾರ ವಹಿಸ್ಕೊಂಡಿರ್ತಕ್ಕಂತಹ ಹಿರಿಯ ನಟಿ Jayamala ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.